ನಮಸ್ಕಾರ ರೈತರೇ. ಸೊ ನಾನಿವಾಗ ಒಬ್ಬ ಬೀರಪ್ಪ ಪೂಜಾರಿ ಅಂತ ಹೇಳಿ ಕೂಡಿಗೆ ಜಮೀನು, ತಳೆವಾಡ ಪಕ್ಕದಲ್ಲಿ ಕೂಡಿ ಜಮೀನಲ್ಲಿದ್ದೀನಿ. ಸೊ ಹತ್ತಿ ಜಮೀನು ರೀ ಇದು, ಹತ್ತಿ ಜಮೀನ. ತುಂಬ ಬೆಳಗ್ಗೆ ಬಂದ್ವಿ, ನೋಡಿದ ತಕ್ಷಣ ಖುಷಿ ಆಯ್ತು. ಯಾಕಂತಂದ್ರೆ ಇದಕ್ಕೆ ನಮ್ಮ ಬಂದೇನವ ಸರ್ ಬಂದು ಇವ್ರಿಗೆ ಸಜೆಸ್ಟ್ ಮಾಡಿದ್ರು ಸರ್ಗೆ. ಸೊ ಬೀರಪ್ಪ ಸರ್ಗೆ ಏನೆಲ್ಲ ಸಜೆಸ್ಟ್ ಮಾಡಿದ್ರು ಅಂತಂದ್ರೆ, ಸೊ ಹತ್ತಿ ನೋಡಿದ್ರೆ ಹೆಂಗ್ ಖುಷಿ ಅನ್ಸುತ್ತೇನ್ರಿ?
ಚಲೋ ಐತಿ.
ಚಲೋ ಐತೆ.
ಚಲೋ ಐತಿ.
ಈ ತರ ಹತ್ತಿ ಬೆಳವಣಿಗೆ ನೀವು ನೋಡಿರಿ ಈ ಭಾಗದಲ್ಲಿ ಎಲ್ಲಾದ್ರೂ?
ಏ, ಎಲ್ಲಿ ಇಲ್ಲ.
ಇಷ್ಟೊಂದು ಹೈಟ್, ಇಷ್ಟು ಹಚ್ಚ ಹಸಿರ ಇಲ್ಲ.
ಇಲ್ಲ, ಎಲ್ಲಿ ಇಲ್ಲ ಈ ಥರ.
ಹಾ, ಇದಕ್ಕ ಬಂದೇನವ ಸರ್ ನಿಮ್ಗೆ ಯಾವ್ದೆಲ್ಲ ಪ್ರಾಡಕ್ಟ್ ಹಾಕಂತ ಹೇಳಿದ್ರ?
ಅವು ಒಲಿಪ. ಅವು ಮೂರು ಮೂರು ಥರ ಕೊಟ್ಟಿದ್ರು, ಅದನ್ನ ಹಾಕಿದೆವು. ಎರಡು ಥರ ಪ್ರೇ ಮಾಡೇವ್ರಿ.
ಹಾ,
ಎರಡು ಸಲ ಪ್ರೇ ಮಾಡೋ ಈ ಸೇಮ್ ಆಗೈತೆ ರೀ.
ಎರಡ್ ಸಲ ಸ್ಪ್ರೇ ಮಾಡಿರಿ.
ಹಾಂ, ಎರಡು ಸಲ.
ಫಸ್ಟಿಗೆ ಭೂವಸ್ತ್ರ ಅಂತ ಕೊಟ್ರ ಅನ್ಸುತ್ತಲ್ವಾ?
ಹಾಂ, ಅದನ್ನು ನೆಲ್ಲಾಗ ಗಳೆ ಕೂಡ ಹಾಕ್ಯೇವ್ರಿ.
ಹಾ, ಎಸ್, ಗಳೆ ಹೊಡೆಯುವಾಗ. ಯಾಕಂದ್ರೆ ಒಂದ್ ಗೇನ್ ಬೆಳೆದಿತ್ತಿದ ಹತ್ತಿ, ಒಂದ್ ಗೇನ್ ಬೆಳೆದ ಮೇಲೆ ತುಂಬಾ ವೀಕ್ ಇತ್ತು, ತುಂಬಾ ತುಂಬಾ ವೀಕ್ ಇತ್ತು.
ಹ್ಞೂ.
ಅವಾಗ ಹೇಳೋ ಮೊದಲೇ ಅಷ್ಟೊಂದು ಅಷ್ಟೇ ಇತ್ತು, ಗ್ರೋತ್ ಕಡಿಮೆ ಇತ್ತು ಅವಾಗ.
ಹಾಂ, ಇಟೇ ಐತ್ರಿ ಅದು. ಹಾಂ, ಇಟೇ ಐತಿ.
ಇಲ್ಲ ಸರ್, ಇದು ತುಂಬಾ ಚೆನ್ನಾಗಿ ಗ್ರೋತ್ ಆಗ್ಬೇಕಂದ್ರೆ ಇನ್ನೊಂದು ಇದು ಮಡ್ಡಿ ಜಮೀನು, ಫುಲ್ ಕಲ್ಲು ಜಮೀನ್ ಇದೆ. ಕಲ್ಲು ಜಮೀನ, ಕಲ್ಲು ಜಮೀನು, ಕಲ್ಲು ಜಮೀನು ಹೌದಲ್ರಿ?
ಹಾಂ, ಕಲ್ ಜಮೀನು.
ಕಲ್ಲು ಜಮೀನು, ಇದೇನು ಎರಿ ಮಣ್ಣಲ್ಲ, ಸೊ ಅಂತ ಹೇಳ್ಕೊ ತಾಕತ್ ಜಮೀನಲ್ಲ, ಕಲ್ಲು ಮಣ್ಣು ಅಂತ ಹೇಳ್ಬೋದು, ಕಲ್ಲು ಜಮೀನು ಅಂತ ಹೇಳ್ಬೋದು.
ಕಲ್ ಜಮೀನು ರೀ, ಪೂರ ಕಲ್ ಜಮೀನು. ಹಾಂ.
ಸೊ ಮೊದಲಿಗೆ ಏನ್ ಮಾಡಿದ್ರ ಬಂದೇನವ ಸರ್ ಇವ್ರಿಗೆ ಎರಡು ಬ್ಯಾಗ್ ಭೂವಸ್ತ್ರ ಕೊಟ್ರ, ಭೂವಸ್ತ್ರ ಹಾಕಿದ್ರ, ಗಳೆ ಹೊಡಿ ಸಂದರ್ಭದಲ್ಲಿ ಭೂವಸ್ತ್ರ ಹಾಕಿದ್ರ. ಅದಾದ್ಮೇಲೆ ನೆಕ್ಸ್ಟ್ ಸರ್ ಗಿಡ ದೊಡ್ಡದಾಗ್ಬೇಕು, ಸೈಜ್ ಬರ್ಬೇಕು, ಈ ತರ ಬ್ರಾಂಚಸ್ ಚೆನ್ನಾಗಿ ಬರ್ಬೇಕು, ಇದೈತಿಲ್ಲ ಹಿಂಗ್ ಬ್ರಾಂಚಸ್ ಬರ್ಬೇಕಂತಂದಾಗ ಓಲಿಪ MI spray ಎರಡನ್ನ, ಸೊ ಓಲಿಪ್ ಸೂಪರ್ 16 ಅಂಡ್ MI spray ಎರಡು ಕೊಟ್ರೆ.
ಹಾಂ.
ಸೊ ಒಂದ್ ಎಕರೆ ಇದೊಂದು ಪ್ಲಾಂಟ್ ಇದೆ, ಕೆಳಗಡೆ ಒಂದು ಪ್ಲಾಂಟ್ ಇದೆ, ತೋರಿಸ್ತೇನೆ, ಅದೊಂದು ಸಹ ತೋರಿಸ್ತೀನಿ.
ಹಾಂ.
ಕೊಟ್ಟಾಗ ಇದು ಬ್ರಾಂಚಸ್ ಜಾಸ್ತಿ ಬರುತ್ತೆ, ಹೈಟ್ ಬರುತ್ತೆ. ನೆಕ್ಸ್ಟ್ ಹೂ ಆಗ್ಬೇಕು, ಕಾಯಿ ಆಗ್ಬೇಕಂತಂದ್ರೆ ಅವಾಗ ಗ್ರೋ ಮ್ಯಾಜಿಕ್ MI spray ಇದೇ ತರ ಸ್ಪ್ರೇ ಮಾಡಿ
ಹಾಂ, ಎರಡು ಎರಡು ಪ್ರೇ ಹೊಡೆದೇವ್ರಿ. ಆಗನ ಹೂ ಸಿಕ್ಕಂಗೆ ಹಿಡ್ದೈತಿ.
ಹೂ ಹಿಡ್ದದ. ಹಾ, ಹೂ ಹಿಡ್ದದ.
ಹಾಂ, ಸಿಕ್ಕಂಗೆ ಹಿಡ್ದೈತಿ.
ಇನ್ನೂ ಹೂವ, ಇನ್ನೂ ನೋಡ್ರಿ, ಇನ್ನೂ ಸಹ ಕುಡಿ ಇದೆ, ಹೂ ಇದೆ, ಇನ್ನೂ ಬೆಳವಣಿಗೆ ಹೋಗಿ ಇನ್ನೂ ಹೈಟ್ ಹೋಗುತ್ತೆ.
ಇನ್ನ ಇನ್ನ ಮ್ಯಾಗ ಇನ್ನ ಹೊಂಟದ.
ಇನ್ನೂ ನನಗೆ ಆಲ್ಮೋಸ್ಟ್ ಇದು ಇನ್ನೂ ಒಂದು ಎರಡ್ಗೇನು ಮೂರ್ಗೇನು ಹೈಟ್ ಹೋಗುತ್ತೆ. ನೆಕ್ಸ್ಟ್ ಹೂ ಫುಲ್ ಕಂಪ್ಲೀಟ್ ಹೂವ ಕಾಯಿ ಇನ್ನೊಂದು ಲೆವೆಲ್ ಆದಾಗ ನೀವು ಮತ್ತೆ ತೋರಿಸ್ತೀರ, ಅವಾಗ ಒಂದು ಮಿರಾಕಲ್ ಅನ್ಸುತ್ತೆ. ಈ ಭಾಗದಲ್ಲಿ ನಾನು ಸಹ ಈ ತರ ಹತ್ತಿ ನೋಡಿಲ್ಲ. ಸೊ ನೀವು ನೋಡ್ಬೋದ್ರಿ ಇಲ್ಲಿ ಹೂ ಹೆಂಗಿದೆ ಅಂತ ಹೇಳಿ.
ಈ ಕಾಯಿ ಆಗ್ಯಾವ ನೋಡ್ರಿ.
ಸರ್ ಇಲ್ಲಿ ಬರ್ರಿ ಸರ್, ಮುಂದೆ ಬರ್ರಿ. ಹಾ, ಕಾಯಿ ನೋಡ್ರಿ ಇಲ್ಲಿ.
ಕಾಯಿ ನೋಡ್ರಿ ನೀವು.
ಸೊ ಕಾಯಿ ನೋಡ್ರಿ ಯಾವ ಸೈಜ್, ತಳಗೋ ಕಾಯಿ.
ಕಾಯಿ ಆಗ್ಯಾವ ರೀ. ಈಗ ಅಲ್ಲಿ ತಳ ಹಿಡ್ಕೊಂಡು ಕಾಯಿ ಇದಾವೆ ರೀ.
ಹಾ, ಇಲ್ಲೆಲ್ಲ ಕಾಯಿ ಇದೆ.
ಹಾಂ.
ಕಾಯಿ ಸೈಜ್ ನೋಡ್ರಿ ಹೆಂಗಿದೆ ಅಂತೇಳಿ, ಕಂಪ್ಲೀಟ್ ಕಾಯಿ ಸೈಜ್ ನೋಡ್ರಿ. ಸೊ ಹೂ ಇನ್ನೂ ಆಗ್ತಿದೆ. ಸೊ ಈ ತರ ಇದೆ. ಇದ್ರ ಜೊತೆ ಕೆಳಗಡೆ ಒಂದು ಪ್ಲಾಂಟ್ ಇದೆ, ತೋರಿಸ್ತೀನಿ ಬನ್ರಿ ನಿಮ್ಗೆ, ಬನ್ರಿ.
ಅಲ್ಲಿ ನೋಡಿ.
ಸೊ ನೋಡ್ರಿ ಇಲ್ಲೆಲ್ಲ ಕಾಯಿ ನೋಡ್ರಿ, ಇಲ್ಲಿ ಯಾವ ಲೆವೆಲ್ ಕಾಯಿ ಇದೆ ಅಂತ ಹೇಳಿ. ಇಲ್ಲಿ ಕೆಳಗಡೆ ನೋಡ್ರಿ, ಕಾಯಿ ನೋಡ್ರಿ, ಕಾಯಿ ಸೈಜ್ ನೋಡ್ರಿ, ತುಂಬಾ ಖುಷಿ ಆಗುತ್ತೆ ನೋಡ್ರಿ.
ಮಕ್ಕಳು ಅದಾವ.
ಮುಂದೆ ಬನ್ರಿ, ತೋರಿಸ್ತೀನಿ ಮತ್ತೆ ಪ್ಲಾಂಟ್. ಇಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಒಂಥರ.
ಭಾಳ ಅಪ್ಪಾಟ ರೀ.
ಎಸ್, ಬಂದಿನ ಸರ್, ಮುಂದೆ ಬರ್ಬೇಕು. ಇದ್ರೊಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಫುಲ್ ಕ್ಲೋಸ್ ಆಗಿದೆ, ನಮ್ಗಿಂತಲೂ ಹೈಟ್ ಆಗಿ ಹೋಗಿದೆ ಅಂತ ಹೇಳ್ಬೋದು. ಸೊ ನೀವು ನೋಡಿದ್ರೆ ಗೊತ್ತಾಗತ್ತೆ ಇದು. ಎಸ್, ಈ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ನಿಮ್ಗೆ ಖುಷಿ ಅನ್ಸದ್ರಿ?
ಏ, ಖುಷಿ ಅನ್ಸೈತಿ.
ಖುಷಿ ಅನ್ಸದ?
ಖುಷಿ ಅನ್ಸೈತಿ.
ಎಸ್,
ಒಟ್ಟೆ ಎಲ್ಲಿ ಹೊಡಿದ ಹೆಂಗೆ ಮಾಡ್ಬೇಕಂತ ಕೂತೇವ್ರಿ ನಾವು.
ಇದ್ರೊಳಗೆ ಹೆಂಗ್ ಹೋಗ್ಬೇಕಂತ ಒಳಗಡೆ,
ಹಾಂ, ಏನು ಮಾಡೋದು?
ಒಳಗಡೆ ಹೋಗ್ಲಿಕ್ಕೂ ಕಷ್ಟ ಆಗ್ತದೆ.
ಒಟ್ಟು ಕೇಳಬಾರ್ದ್ರಿ, ಒಬ್ರು ಮುಂದೆ ದಬ್ಕೋತ ಹೋಗ್ತೀವ್ರಿ.
ಹಾ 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 ಹಾ, ಆಗಿದೆ.
ಹ್ಞೂ. ಆ ಗಿಡ ಎಣ್ಣೆ ಹೊಡ್ಯಾನ ಒಟ್ಟು ವಾಡಾಯ್ತು ನೋಡ್ರಿ.
ಎಣ್ಣೆ ಹೊಡ್ಯಾನ ವಾಡಾಯ್ತು, ದೊಡ್ಡದಾಯ್ತು.
ಹಾಂ. ಹಾಂ.
ಸೊ ಅದು ಒಂದು ಪ್ಲಾಂಟ್, ಇದೊಂದು ಪ್ಲಾಂಟ್, ಎರಡು ಪ್ಲಾಂಟ್, ಅದೊಂದು ಅರ್ಧ ಎಕರೆ ಇದೆ, ಇದೊಂದು ಅರ್ಧ ಎಕರೆ ಇದೆ. ಎರಡಕ್ಕೂ ಸಹ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದಾರೆ. ಸೊ ನೀವು ಕಾಯಿ ಚೆಕ್ ಮಾಡ್ಬೋದು. ಈ ಪ್ಲಾಂಟ್ ಅಲ್ಲೂ ನೀವು ಕಾಯಿ ಚೆಕ್ ಮಾಡ್ಬೋದು.
ಹೌದು.
ಸೊ ಕಾಯಿ ನೋಡ್ರಿ ಹೆಂಗಿದೆ ಅಂತ ಹೇಳಿ ನೋಡ್ರಿ, ಕಾಯಿ ನೋಡ್ರಿ, ಕಾಯಿ ಸೈಜ್ ನೋಡ್ರಿ ಹೆಂಗಿದೆ ಅಂತ ಹೇಳಿ. ಕಂಪ್ಲೀಟ್ ಕೆಳಗಡೆ ನೋಡಿ ಸರ್. ಸೊ ಕಾಯಿ ಈ ತರ ಕಾಯಿ ಇದೆ, ತುಂಬಾ ಚೆನ್ನಾಗಿದೆ.
ಬೇಕಾದ್ರೆ
ಸೊ ರೈತರು ನೀವು ಮಾತಾಡ್ಬೋದು, ನಿಮಗೆ ಏನ್ ಅನ್ಸದ ಇದ್ರ ಬಗ್ಗೆ, ಖುಷಿ ಆಗ್ಯದ ಏನಾಗ್ಯದ ನೀವು ಹೇಳ್ಬೋದು.
ಏ ಖುಷಿಯಾಗಿದೆ.
ಖುಷಿ ಆಗ್ಯದ.
ಹಾಂ, ಖುಷಿಯಾಗಿದೆ. ಇದು ಆಗಿಂದೇ ನಮ್ಮ ಹತ್ತಿ ರೀ, ಕರೆ ಕರೆ ಕೆಟ್ಟ ಕಲ್ಲು ಮಡ್ಯಾಗ ಬರ್ತೈತಿಲ್ಲ ಅಂತ ಮಾಡಿದ್ದೇವೆ ರೀ.
ಕಲ್ಲು ಮಡ್ಡೆ ಜಮೀನ ಪೂರ್ತಿ ಕಲ್ಲಿನ ಜಮೀನ್ ಐತಿದ, ಕಲ್ಲಿನ ಜಮೀನ್ ಐತೆ.
ಹಾಂ ಹಾಂ ಹಾಂ, ಕಲ್ಲಿನ ಜಮೀನು, ಪೂರ ಕಲ್ಲಿನ ಜಮೀನು.
ಸೊ ರೈತರು ತುಂಬಾ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಕಲ್ಲಿನ ಜಮೀನದಲ್ಲಿ ಈ ತರ ಒಂದು ಇಳುವರಿ ತೆಗಿತಾ ಇದೇವೆ ಸರ್ ಅಂತ ಅವರು ಹೇಳ್ತಾರಲ್ಲ, ಅದು ನಮಗೂ ಖುಷಿನೇ. ಯಾಕಂತಂದ್ರೆ ಪ್ರಾಡಕ್ಟ್ ಈ ಲೆವೆಲ್ ರಿಸಲ್ಟ್ ಬರ್ತಂತ ಬಿಗಿನಿಂಗ್ ಅಲ್ಲಿ ಹೇಳಿದೆವು ನಾವು, ಚಾಲೆಂಜ್ ಮಾಡಿ ಹೇಳಿದೇವೆ ಈ ತರ ತೆಗಿಬೋದು ಅಂತ ಹೇಳಿ. ಸೊ ಲಾಸ್ಟ್ ಒಂದು ಮಾತು ಹೇಳ್ತೀನಿ ರೈತರೆ, ಸೊ ಈ ಪ್ರಾಡಕ್ಟ್ ಅನ್ನ ಬಿಲೀವ್ ಮಾಡ್ರಿ. ಯಾಕಂತಂದ್ರೆ ನಿಮ್ಮ ಹೊಲ ನೋಡಿ, ಕೆಮಿಕಲ್ ಯೂಸ್ ಮಾಡಿ ಮಾಡಿ ಮಣ್ಣಿನ ಫಲವತ್ತತೆ ಹಾಳಾಗತ್ತದ, ಹೌದ್ರಿ?
ಹೌದು ಹೌದು.
ಕೆಮಿಕಲ್ ಯೂಸ್ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಹಾಳಾಗ್ತದ, ಮನುಷ್ಯರ ಆರೋಗ್ಯ ಹಾಳಾಗತ್ತದ. ಸೊ ಈ India grow organic product use ಮಾಡೋದ್ರಿಂದ ಮಣ್ಣಿನ ಒಂದು ಫಲವತ್ತತೆ ಚೆನ್ನಾಗಿ ಕಾಪಾಡ್ಕೋಬಹುದು. ಅದ್ರ ಜೊತೆ ಒಂದ್ 2ರಿಂದ 1 ವರ್ಷ ನಮ್ಮ ಪ್ರಾಡಕ್ಟ್ ನಿರಂತರವಾಗಿ ಏನಾದ್ರು ಭೂವಸ್ತ್ರ ನೀವು ಯೂಸ್ ಮಾಡಿದ್ದಾದ್ರೆ ಮಣ್ಣಲ್ಲಿ ಎರೆಹುಳ ಕಂಟೆಂಟ್ ಜಾಸ್ತಿ ಆಗುತ್ತೆ, ಸಾಯಿಲ್ ಲೂಸ್ ಆಗುತ್ತೆ. ಸೊ ಅದಾದ್ಮೇಲೆ ಈಗ ಹತ್ತಿ ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋ ತೋರಿಸ್ತೀನಿ ನಾನು. ಇನ್ನೂ ಇದು ಹತ್ತಿ ಬೆಳವಣಿಗೆ ಹಂತದಲ್ಲಿ ಐತಿ, ಇದೇನು ಗ್ರೋತ್ ನಿಂತಿಲ್ಲ, ಇನ್ನೂ ಬೆಳವಣಿಗೆ ಹಂತದಲ್ಲಿ ಐತೆ. ಅವ್ರಿಗೆ ಸದ್ಯ ಇಮಿಡಿಯೇಟ್ ಇನ್ನೊಂದ್ಸಲ ನಾನು ಸ್ಪ್ರೇ ಹೇಳ್ತಾ ಇದ್ದೀನಿ ಗ್ರೋ ಮ್ಯಾಜಿಕ್ MS. ಯಾಕಂದ್ರೆ ಹೂ ಉದುರಬಾರ್ದ, ಮತ್ತೆ ಕಾಯಿ ಸಂಪೂರ್ಣ ಇನ್ನೊಂದು ಕಾಯಿ ಆಗ್ಬೇಕು. ಸೊ ಕಾಯಿ ಸೈಜ್ ಬರ್ಬೇಕು, ಹತ್ತಿ ವೇಟೇಜ್ ಬರ್ಬೇಕು, ಹತ್ತಿ ಒಳಗೆ ಕಾಳು ವೇಟೇಜ್ ಬರ್ಬೇಕು. ಅದಕ್ಕೆ ಇನ್ನೊಂದು ಸ್ಪ್ರೇ ಹೇಳ್ತಾ ಇದ್ದೀನಿ ಗ್ರೋ ಮ್ಯಾಜಿಕ್ ಅಂತೇಳಿ. ಸೊ ಆ ಥರ ಮಾಡೋದ್ರಿಂದ ಫಲವತ್ತಾದ ಒಂದು ಇಳುವರಿಯನ್ನು ತೆಗಿಬೋದು ಅಂತ ಹೇಳ್ತಾ, ಸೊ ಯಾರು ಬೇಕಾದ್ರೂ ಧೈರ್ಯದಿಂದ ಯೂಸ್ ಮಾಡ್ಬೋದ್ರಿ.
ಹಾಂ, ಬೇಕಾದಂಗೆ ಅಂಜಿಕೆಲ್ಲ ಮಾಡಲಿ.
ಎಸ್, ಧೈರ್ಯದಿಂದ ಯೂಸ್. ಅದ್ರ ಜೊತೆ ಇವ್ರು ವೀಳ್ಯದೆಲೆಗೂ ಹಾಕಿದ್ರು, ಅದು ತುಂಬಾ ಚೆನ್ನಾಗಿ ಬಂತ.
ಹಾಂ.
ಸೊ ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಯೂಸ್ ಮಾಡ್ರಿ ಅಂತ ಹೇಳ್ತಾ, ಸೊ ಎಲ್ರಿಗೂ ನಮಸ್ಕಾರ ರೈತರೇ.